ವಿಷಪೂರಿತ ಆಹಾರ ಸೇವಿಸಿ 77ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಘಟನೆ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಿದೆ. ಬೆಳಗ್ಗೆ ಉಪಹಾರ ಸೇವಿಸಿದ ಬಳಿಕ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ದಾರೆ. ಇವರಿಗೆ ಚಿಕ್ಕೋಡಿ ತಾಲೂಕಿನ ನಗರದ ಚಿಕ್ಕೋಡಿ ತಾಲೂಕಾ ಆಸ್ಪತ್ರೆಗೆ ವಿದ್ಯಾರ್ಥಿಗಳನ್ನು ದಾಖಲಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ವಾಂತಿ ಭೇದಿ ಹಾಗೂ ಜ್ವರದಿಂದ ಬಳಲುತ್ತಿದ್ದಾರೆ. ಇವರಿಗೆ ಚಿಕ್ಕೋಡಿ ನಗರದ ಸರ್ಕಾರಿ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಘಟನೆ ತಿಳಿದ ನಂತರ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರು ಭೇಟಿ ನೀಡಿ ಮಕ್ಕಳಿಗೆ ಆರೋಗ್ಯವನ್ನು ವಿಚಾರಿಸಿದರು. ಅದೇ ರೀತಿ ಯಾವುದೇ ಚಿಕಿತ್ಸೆಯಲ್ಲಿ ಯಾವುದೇ ನಿರ್ಲಕ್ಷ್ಯ ಮಾಡದೆ ಸರಿಯಾಗಿ ಚಿಕಿತ್ಸೆ ನೀಡಬೇಕು ಎಂದು ವೈದ್ಯರಿಗೆ ಸೂಚಿಸಿದರು. ಅದೇ ರೀತಿ ಈ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡರು. ಈ ಘಟನೆಯಿಂದ ವಸತಿ ಶಾಲೆಯ ಮಕ್ಕಳು ಹಾಗೂ ಪಾಲಕರು ಭಯಭೀತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕೋಡಿಯ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ಅಪರ ಜಿಲ್ಲಾ ಆರೋಗ್ಯಾಧಿಕಾರಿ SS ಗಡೆ, ತಾಲೂಕಾ ಆರೋಗ್ಯಾಧಿಕಾರಿ ಸುಕುಮಾರ್ ಬಾಗಾಯಿ, DYSP Gopalakrishna Gowdar, tahsildar Rajesh Purli, CPI Vishwanath Chougla ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಕ್ಷಣ ಇಲ್ಲಿ ಸಂಬಂಧಪಟ್ಟ ಆರೋಗ್ಯ ಕೇಂದ್ರ ಅಂಕ್ಲಿ ಇರ್ಬೋದು, ಕಬ್ಬೂರು ಇರ್ಬೋದು, ಎಲ್ಲ ಕಡೆಯಿಂದ ಡಾಕ್ಟರ್ಸು ಇಲ್ಲಿ ಬಂದು ಉಪಚಾರ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಪೊಲೀಸ್ ಇಲಾಖೆ DSP, tahsildar ಇವರೆಲ್ಲ ಬಂದು ಅದರ ಅದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡ್ತಾಯಿದ್ದಾರೆ. ಅದಕ್ಕೆ ಅವರಿಗೆ ಜೀವಕ್ಕೆ ಹಾನಿ ಆಗಬಾರ್ದಂಗೆ ನಾವು ಕಾಳಜಿ ವಹಿಸ್ತೀವಿ. ಇನ್ನೊಮ್ಮೆ ಇಂಥ ಘಟನೆ ಆಗಬಾರ್ದು. ಅದನ್ನು ಏನೈತಿ ನಾವು ಎನ್ಕ್ವೈರಿ ಮಾಡ್ತೀವಿ, ಮಾಡಿ ಅವ್ರ ಮ್ಯಾಗ ಕ್ರಮ ತಗೋತೀವಿ.
ಬಂದ ಬಳಿಕ ಆರೋಗ್ಯ ಅಧಿಕಾರಿಗೆ ತರಾಟೆ.
ಹಾಂ,
ಆರೋಗ್ಯ ಅಧಿಕಾರಿಗೆ ಬಂದ ಬಳಿಕ ತರಾಟೆ.
ಅದು ಇಲ್ಲಿ ಓಪನ್ದಾಗ ಹೇಳೋದಿಲ್ಲ, ಆಮ್ಯಾಗ ಹೇಳ್ತೇನೆ ಅದ್ರ ಬಗ್ಗೆ ಏನು ಯಾಕೆ ತೊಗೊಂಡಿವಿ, ಅದು ಯಾಕೆ ತೊಗೊಂಡಿದ್ದೀವಿ ಅದು ಓಪನ್ದಾಗ ಹೇಳೋಂಗಿಲ್ಲ. ಅದು ಹೇಳೋದು ಹೇಳ್ತೇನೆ ಯಾವ ಈಗ ನಾವು ಒಳಗೆ ಕೂತು ಮಾತಾಡ್ತೀವಿ ಅದ್ರ ಬಗ್ಗೆ.
ಓಕೆ.
ನೀನು ಎಲ್ಲಿ ಹೋಗಿದ್ದೆ? ಯಾಕೆ ನಾ ಏನು ಕೇಳ್ತೇನೆ ಅರ್ಥ ಉತ್ತರ ಕೊಡು. ಯಾಕೆ ಹೋಗಿದ್ದು ಕೇಳಾಕತ್ತೀನಿ ನಿನಗೆ.
ತಾಲೂಕಾ ಇದನ್ನ ಸರ್, ಅದ ಸ್ಟೇಟ್ ಲೆವೆಲ್ ಇಂದ ಅಸೆಸ್ಮೆಂಟ್ ಬಂದಿತ್ತು.
ಹಾಂ, ಮತ್ತೆ ಅಲ್ಲಿ MLA MLCಗಳಿಲ್ಲ ಕೇಳಕ್ಕೆ ಬರೋದಿಲ್ಲ ನಿನಗೆ. ಯಾಕೆ ಹೋಗಿದ್ದೆ ಅಲ್ಲಿ?
PHC ಹೋಗಿದ್ವಿ ಸರ್.
ಫೋಟೋ ತೋರ್ಸ ನಿನಗೆ, ತೋರ್ಸಲ್ಲ ಏನು ಫೋಟೋ? ತೋರ್ಸಲ್ಲ.
ಸರ್, ಇನ್ನು ಮುಂದೆ ಯಾರು ಈ ಆಫೀಸರ್ಗಳು ವಿಸಿಟ್ ಮಾಡ್ತಾರಲ್ಲ, ಅವ್ರಿಗೆ ಒಂದು ಪೊಲೀಸ್ ಇಲಾಖೆ PSIಗಲ್ಲಿ ಅವ್ರ ಜೋಡಿ ಹೋಗಂತೇಳಿ ನಾ ಅದನ್ನ ವಿಷಯ ಹೇಳ್ತೇನೆ ಆಮ್ಯಾಗ ಇವನ ಬಗ್ಗೆ. ಆ ಫೋಟೋ ಕೊಟ್ಬಿಡು,
ಹಾಂ ರೀ, ಇದಾವ್ರಿ.
ಫೋಟೋ ಕೊಟ್ಟು
ಇದಾವ್ರಿ ಸರ್, ಫೋಟೋ ಇದಾವ್ರಿ ಸರ್.
ಅದೇ ಕೊಟ್ಬಿಡು, ಅವ್ನ ಬಗ್ಗೆ ಫೋಟೋ ಕೊಟ್ಟು. ಈಗ ನಾ ಅಲ್ಲೇ ಹೋಗೇನೆ ಎನ್ಕ್ವೈರಿ ಮಾಡಕ್ಕೆ. ಅಲ್ಲಿ ಫೋನ್ ಬರ್ತಾನೆ, ಇಲ್ಲಿ ಬಂದೆ ನಾ, ಆಮ್ಯಾಗ ಮಾತಾಡ್ತೇನೆ.
ಆದಾಗ ರಾತ್ರಿ ಏನೂ ಆಗಿಲ್ಲ. ಬೆಳಿಗ್ಗೆ ಅವ್ರಿಗೆ 8:30 9 ಗಂಟೆ ನಂತರ ಪರೀಕ್ಷೆಗೆ ಹೋಗುವ ಸಮಯದಲ್ಲಿ ಕೆಲವು ಮಕ್ಕಳುಗಳು ಹೊಟ್ಟೆ ನೋವು ಅಂತೇಳಿ ವಾಂತಿ ಮಾಡ್ಕೊಂಡಿದ್ದಾರೆ. ಮತ್ತು SSLC ಮಕ್ಕಳುಗಳು ಕೂಡ ಅರ್ಧವಾರ್ಷಿಕ ಪರೀಕ್ಷೆ ಇವತ್ತು ನಡೀತಾ ಇದೆ. ಆ ಮಕ್ಕಳುಗಳು ಕೂಡ ಇವ್ರು ನೋಡಿ ಅವರು ಪರೀಕ್ಷೆ ಬರೆಯೋ ಇದರಲ್ಲಿ ಅವರು ಕೂಡ ಗಾಬರಿಯಾಗಿ ಅವರು ಕೂಡ ಹೊಟ್ಟೆ ನೋವು ಅಂತೇಳಿ ಬಂದಿದ್ದಾರೆ. ಈಗ ಆಸ್ಪತ್ರೆಯಲ್ಲಿ ಸುಮಾರು 50 ಮಕ್ಕಳುಗಳು ಇಲ್ಲಿ ಇಂಟೇಕ್ ಅಡ್ಮಿಟ್ ಆಗಿದ್ದಾರೆ. ಇನ್ನೂ ಕೆಲವು ಮಕ್ಕಳು ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತೇಳಿ ಶಿಕ್ಷಕರು ತಿಳಿಸಿದ್ದಾರೆ. ಈ ಮಕ್ಕಳುಗಳು ಇಲ್ಲಿ ಬೆಡ್ ಕೊರತೆ ಇರೋದ್ರಿಂದ ಮಕ್ಕಳ ಆಸ್ಪತ್ರೆಗೂ ಕೂಡ ಕೆಲವು ಚೆನ್ನಾಗಿರುವಂಥ ಮಕ್ಕಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಹೇಳಿದ್ದಾರೆ. ಈಗ ಇಲ್ಲಿ ಕೆಲವು ಮಕ್ಕಳುಗಳು SSLC ಪರೀಕ್ಷೆ ಮತ್ತು ಇತರ ತರಗತಿಯ ಪರೀಕ್ಷೆಗಳನ್ನ ಬರೆಯೋ ಗಾಬರಿನಲ್ಲಿ ಅವರು ನಮಗೇನೋ ತೊಂದರೆ ಆಗ್ಬೋದು ಅಂತೇಳಿ ಅವರು ಮನಸ್ಸನ್ನು ಹೇಳ್ಕೊಂಡ್ರು. ಹಾಗಾಗಿ ಆ ಮಕ್ಕಳಿಗೆ ಧೈರ್ಯ ತುಂಬಿದ್ದೇನೆ. ಆ ಮಕ್ಳುಗಳಿಗೆ ಮತ್ತೆ ನಾಳೆ ಕ್ವಶನ್ ಪೇಪರ್ ಕೊಟ್ಟು ಆ ಮಕ್ಳುಗಳಿಗೆ ಯಾವುದೇ ಪರೀಕ್ಷೆಗೆ ತೊಂದರೆ ಆಗದಾಗೆ ನಾವು ವ್ಯವಸ್ಥೆ ಮಾಡೋದನ್ನು ಕೂಡ ಮಕ್ಕಳಿಗೆ ಹೇಳಿದ್ದೀನಿ. ಹಾಗಾಗಿ ಈಗಾಗಲೇ ಆರೋಗ್ಯ ಒಂದು ಸ್ವಲ್ಪ ಉತ್ತಮವಾಗಿರ್ತಕ್ಕಂಥವ್ರದ್ದು ಇನ್ನೂ ಈಗಾಗಲೇ THO ಅವರು ಹೇಳಿದ ಪ್ರಕಾರ ಈಗೇನು ಮೆಡಿಸಿನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸುಮಾರು 1 ಗಂಟೆಗಳ ಕಾಲ ಅವರು ಪರೀಕ್ಷೆಯಲ್ಲಿ ಇಟ್ಟಿದ್ದಾರೆ. 1 ಗಂಟೆ ನಂತರ ಆ ಮಕ್ಕಳುಗಳನ್ನೆಲ್ಲನೂ ಕೂಡ ಉತ್ತಮವಾಗಿ ಆರೋಗ್ಯ ಚೇತರಿಕೆ ಆಗಿರೋ ಮಕ್ಕಳನ್ನ ಮಕ್ಕಳ ಆಸ್ಪತ್ರೆಗೆ ಚೇಂಜ್ ಮಾಡ್ತಾರೆ. ತುಂಬ ಏನಾರು ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು, ಒಂದು ಅರ್ಧ ದಿನ 1 ಅವರ್ ಅನ್ನತಕ್ಕಂಥವ್ರನ್ನ ಇಲ್ಲೇ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ.
ಸರ್, ಇಬ್ಬರು ಮಕ್ಕಳ.
ICUನಲ್ಲಿ ಅವಾಗ ಒಂದು ತುಂಬ ಸಿವಿಯರ್ ಹೊಟ್ಟೆ ನೋವು ಮತ್ತು ವಾಮಿಟ್ ಜಾಸ್ತಿ ಆಗಿದ್ದರಿಂದ ಅವರು ಆ ಥರ ಹೇಳಿದ್ದಾರೆ. ಆದರೆ ಅದೇನು ಇನ್ನೂ ಔಟ್ ಆಫ್ ಡೇಂಜರ್ ಆ ಥರದ್ದೇನು ಇಲ್ಲ. 1 ಅವರ್ವರೆಗೆ ಬೇಕಾದಂಥ ಮೆಡಿಸಿನ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಕ್ಯೂರ್ ಆಗ್ಬೋದು, ಏನು ಅಪಾಯ ಇಲ್ಲ ಅಂಥೇಳಿ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ.
ಸರ್, ಇದ್ರ ಬಗ್ಗೆ ಏನು ತನಿಖೆ ಮಾಡ್ತೀರಾ?
ಅದನ್ನು ನೋಡ್ತೀವಿ ಈಗ. ಏಕೆಂದರೆ ಕೆಲವು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದಾರೆ, ಉಪ್ಪಿಟ್ಟು ಮಾಡಿದ್ಮೇಲೆ ಕೆಲವು ಮಕ್ಕಳು ವಾಮಿಟ್ ಮಾಡ್ಕೊಂಡಿದ್ದಾರೆ. ಕೆಲವು ಮಕ್ಕಳುಗಳು ಉಪ್ಪಿಟ್ಟು ತಿನ್ನೋದಕ್ಕಿಂತ ಮುಂಚೆಲೇ ವಾಮಿಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದು ನೀರಿನಿಂದ ಆಗಿದೆಯಾ, ಪಾತ್ರೆಗಳೇನಾರು ಸ್ವಚ್ಛತೆ ಇರಲಿಲ್ವಾ, ಆಹಾರದಿಂದ ಆಗಿದೆಯಾ ಅನ್ನೋದನ್ನ ಒಂದು ಸ್ವಲ್ಪ ಚೆಕ್ ಮಾಡಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆ ನಾನು ಮಾತಾಡ್ತೀನಿ. ಮೊರಾರ್ಜಿ ವಾರ್ಡನ್ನು ಅವ್ರನ್ನೆಲ್ಲ ಕರೆಸಿ ಮಾತಾಡಬೇಕಾಗಿದೆ. ಇದು ಮೈನಾರಿಟಿ ಮೊರಾರ್ಜಿ ಶಾಲೆಯರಿಂದ ಅಧಿಕಾರಿಗಳನ್ನ ಕರೆಸಿ ಮತ್ತು ಅಡುಗೆಯವ್ರ ಜೊತೆ ಎಲ್ಲ ಮಾತನಾಡಿ ನಾನು ಕೂಡ ಇಲ್ಲಿ ಭೇಟಿ ಕೊಟ್ಟು ಏನು ಪರಿಶೀಲನೆ ಮಾಡಿಸ್ತೀನಿ. ಸುಮಾರು 400 ಮಕ್ಕಳುಗಳಿದ್ದಾರೆ. ಈಗ ಹಾಸ್ಪಿಟ್ಲಿಗೆ ಬಂದಿರತಕ್ಕಂಥವ್ರು 40 ಮಕ್ಕಳುಗಳಿದ್ದಾರೆ. ಇದನ್ನೆಲ್ಲ ಜಿಲ್ಲಾಡಳಿತ ಗಮನಕ್ಕೂ ಕೂಡ ಈಗಾಗಲೇ ತಂದಿದ್ದೀನಿ. ಅವರು ಕೂಡ ಭೇಟಿ ಕೊಟ್ಟು ಅವರು ಕೂಡ ಬಂದು ಇದನ್ನೆಲ್ಲ ಚೆಕ್ ಮಾಡಿ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿ ಕ್ರಮವನ್ನು ತೆಗೆದು.
ಎಕ್ಸಾಮ್ ದಿನದಿಂದನೇ ಹಿಂಗಾಗಿದೆ.
ಅಲ್ಲ, ಎಕ್ಸಾಮ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಎಕ್ಸಾಮ್ಗೆ ಅಂತೇನಿಲ್ಲ. ಎಕ್ಸಾಮ್ಗೆ ಮಕ್ಳುಗಳು ಮಾಮೂಲಿ ಪ್ರಿಪ್ರೇಷನ್ ಆಗಿದ್ದಾರೆ. ಎಕ್ಸಾಮ್ ಬರೆಯೋ ಇನ್ನು ಅರ್ಧ ಗಂಟೆ ಟೈಮಲ್ಲಿ ಈ ಥರ ಆದ್ದರಿಂದ ಅವ್ರಿಗೆ ಪರೀಕ್ಷೆ ಇದು ಎರಡೂ ಗಾಬರಿಯಾಗಿದೆ. ಮತ್ತು ಕ್ವಶನ್ ಪೇಪರ್ ಕೊಡ್ತಾರಾ ಏನು ಅಂತೇಳಿ ಮತ್ತು ಮಕ್ಳಿಗೆಲ್ಲ ಹೇಳಿದ್ದೀನಿ. ಮತ್ತು ಇದೇ ಕ್ವಶನ್ ಪೇಪರು ನಾವು ಮತ್ತೆ ನಿಮಗೆ ಕೊಟ್ಟು ಬರೆಸ್ತೀವಿ, ನಾಳೆಗೆ ಬರೆಸ್ತೀವಿ, ಅಥವಾ ನಿಮ್ಮ ಆರೋಗ್ಯ ಉತ್ತಮ ಆದಮೇಲೆ ಬರೆಸ್ತೀವಿ ಅಂತ ಹೇಳಿದ್ದೀವಿ. ಅದರಿಂದ ಏನು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.
ಈ ದಿನ ಹಿರೇಕೋಡಿ ಗ್ರಾಮದಲ್ಲಿ ಮಕ್ಕಳು ಸುಮಾರು ಒಂದು 58 ಮಕ್ಕಳು ಇಲ್ಲಿ ಹೊಟ್ಟೆ ನೋವು, ಜ್ವರ, ತಲೆನೋವು ಮತ್ತು ಒಂದು ಸರ್ತಿ ವಾಂತಿ ಮತ್ತು ಒಂದೆರಡು ಸರ್ತಿ ಭೇದಿ ಅಂತ ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಸುಮಾರು 10 ಗಂಟೆಗೆ ಬಂದು ಇಲ್ಲಿ ನಮ್ಮಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರಿಗೆ ಉಪಚಾರ ನೀಡ್ತಾ ಇದ್ದೀವಿ. ನಮ್ಮಲ್ಲಿ ತಾಲೂಕಾ ಮಟ್ಟದಲ್ಲಿರ್ತಕ್ಕಂಥ ಮಕ್ಕಳ ತಜ್ಞರು ಇಲ್ಲಿ ಇದ್ದಾರೆ. ಆಮೇಲೆ ನಮ್ಮ ಆಸ್ಪತ್ರೆಯ ಎಲ್ಲ ವೈದ್ಯರು ಮತ್ತು ಸಿಬ್ಬಂದಿಗಳೂ ಇದ್ದಾರೆ. ಆಮೇಲೆ ಸ್ಥಳೀಯ IMA ಪೀಡಿಯಾಟ್ರಿಷನು ಡಾಕ್ಟರ್ಸೂ ಇಲ್ಲಿ ಬಂದಿದ್ದಾರೆ. ಸ್ಥಳೀಯ ಸರೂ ಬಂದಿದ್ದಾರೆ ಇಲ್ಲಿ ಎಲ್ಲ. ಸರ್, ನಮ್ಮಲ್ಲಿ ಇಲ್ಲಿ 58 ಪ್ಲಸ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ 10 ಮಕ್ಕಳನ್ನ ನಾವು ಕಳಿಸಿದ್ದೀವಿ. ಈಗ ಸದ್ಯ ಅವರು ಸ್ಟೇಬಲ್ ಇದ್ದಾರೆ. ಇಲ್ಲಿ ಉಪಚಾರ ನಡೆದಿದೆ ಸದ್ಯ. ರೀಸನ್ನು ಇನ್ನೂ ಅದರ ಬಗ್ಗೆ ಏನೂ ನಿಖರವಾಗಿ ಗೊತ್ತಾಗಿಲ್ಲ. ಅದರ ಬಗ್ಗೆ ಸ್ಯಾಂಪಲ್ಸನ್ನು ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮತ್ತು ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಬಗ್ಗೆ ಒಂದು ಇದನ್ನು ನೋಡ್ತಾ ಇದ್ದಾರೆ.
ಸರ್, ಎಷ್ಟು ಮಕ್ಕಳು ICU ಇಟ್ಟಿದ್ರ ಅಂತಂದ್ರೆ?
ಸ
ಇಬ್ಬರು ಜನ ಇದ್ರ ಅಂತಂದ್ರೆ ICUದಲ್ಲಿ?
ICU ಅಲ್ಲಿ
ಹಾಂ.
ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು 58 ಮಕ್ಕಳು ಬಂದಿದ್ದಾರೆ. ಕ್ರಿಟಿಕಲ್ ಕೇರ್ನಲ್ಲಿ ಈಗ ಸದ್ಯ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ.
ಇವರು ಸ್ವಲ್ಪ ಮೈಲ್ಡ್
ಏ, ಎಲ್ಲಾರು ಗತ ಮಾಡ್ಬೇಡ.
ಟು ಮಾಡ್ರೇಟ್ ಇದೆ ಸರ್ ನನಗೆ ಅಂತ ಹೇಳಿದ್ದೆ ಅಷ್ಟೇ. ಅವ್ರ ಪೇರೆಂಟ್ಸ್ ಬಂದಿದೆ ಅಂತ ಹೇಳಿದ್ದೆ ಅಷ್ಟೇ. ಈಗ ಸೆಟ್ಲ್ ಆಗಿದೆ.
ನೀ ಯಾರು?
Doctor Jain sir, doctor Jain sir.
ಯಾವ ಊರ? ಚಿಕ್ಕೋಡಿ. ಏನಾಗೈತಿ? ಆರಾಮಾಗೈತಿ?
ಆರಾಮ.
ಏನ ಇದೇನ ಇದಿಲ್ಲ, ಡೇಂಜರ್ ಏನಿಲ್ಲ?
ಇಂಪ್ರೂವ್ಮೆಂಟ್ ಆಗ್ತದೆ ಸರ್.
ಇಲ್ಲ, ಔಷಧ ಅದು ಕೊಡೋದು ಕೊಡಕತ್ತೈತಿ. ಆರಾಮಾಗೈತಿಲ್ಲ? ಹಾ.
ಏನಾಗ್ತೈತೆ?
ಸ್ಟೇಬಲ್ ಇದ್ದಾರೆ ಸರ್, ಇಬ್ರು ಸ್ಟೇಬಲ್ ಇದ್ದಾರೆ. ಡಾಕ್ಟರ್, ನಿಮ್ಮ ಹೆಸರು ಹೇಳಿ.
ಡಾಕ್ಟರ್ ವರ್ತಮಾನ್
ಅಮ್ಮ, ಹಾಂ, ಯಾವ ಊರ?
ವರ್ಣಿಕೆ. ಆರೋಗ್ಯ ಆರೋಗ್ಯ.
ಆರಾಮದ ನೀವು? ಆರಾಮದಿ?
ಫೋನ್ ಮಾಡಿ, ಪಾಲಕರು ಫೋನ್ ಮಾಡಿ.
ಅವ್ರ ತಾಯಿ ಆರಾಮದಾರ? ಅವ್ರು ಇದು ಔಷಧದು ಕೂಡ,
ಎಲ್ಲ ಕೂಡ ಎಲ್ಲ ಪೀಡಿಯಾಟ್ರಿಕ್
ಔಷಧದು ಐತಲ್ಲ.
ಈಗ ಮುಂಜಾನೆ ಕೂಡಲೇ ಅದು ಒಮ್ಮೆ ಜ್ವರ ಬರಾಕತ್ತಾವು, ಥಂಡಿ ಬರಾಕತ್ತಾವ ಅಂತ 9 ಗಂಟೆಗೆ ಬಂದಿರ್ರಿ.
ನೀವೇನಂದ್ರೆ?
ನಾವು ವಾರ್ಡನ್ ರೀ ನಾವು.
ವಾರ್ಡನ್ ಕೆಲಸ ಏನು?
ಮಕ್ಕಳಿಗೆ ಊಟಕ್ಕೆ ಹಾಕೋದ್ರಿ, ಮಕ್ಕಳ ಜೊತೆ ಇರೋದ್ರಿ.
ಮತ್ತೆ?
ಇಲ್ಲೇ ಇದ್ದಿದ್ದಲ್ಲ.
ಅಂತಿದ್ದ ಮ್ಯಾಗ ಏನು ಗೊತ್ತಾಗ್ಲಿಲ್ಲ ರಾತ್ರಿ ನಿಮಗೆ?
ರಾತ್ರಿ ಏನಾಗಿಲ್ರಿ. ಈಗ ಬೆಳಗ್ಗೆ 9 ಗಂಟೆಗೆ ರೀ.
ಊಟ ಯಾವ ಕೊಟ್ಟಿದ್ದೀರಿ?
ನಿನ್ನೆ ರಾತ್ರಿ ಊಟ ಕೊಟ್ಟಿದ್ದು ರೀ.
ಮತ್ತೆ?
ಬೆಳಗ್ಗೆ ಚಾ ಕೊಟ್ಟಿದ್ದು ರೀ. 9:30 ಸುಮಾರು ಆ ಹುಡುಗರು ಯಾಕೆ ಸಮಸ್ಯೆ ಅಂತ ಬಂದ್ರಿ.
ಏನು ಎಲ್ಲಿ ಸಲುವಾಗಿ?
ಅದು ಏನೋ ಇದು ಗೊತ್ತಾಗತ್ತಿಲ್ಲ. ಚಾ ಅಷ್ಟೇ ಕೊಟ್ಟಿದ್ರು, ಉಪ್ಪಿಟ್ಟು ಕೊಟ್ಟಿದ್ರು ಮುಂಜಾನೆ. ಅದನ್ನ ನಾನು ತಿಂದಿಲ್ರಿ.
ನೀ ತಿಂದ್ಮೇಲೆ ನಿಮಗೂ ಆಗ್ಬೇಕಿಲ್ಲ.
ಅದ ರೀ, ತಿಂದಿನ ಅದ ರೀ.
ನಿನಗೆ ಯಾಕಾಗಿಲ್ಲ?
ಅವ್ರ ಜೋಡನ್ ತಿಂತೇನ್ರಿ ಈಗ ಜಸ್ಟ್ ಅನ್ನ.
ಅದು ತಿಂದ ಮ್ಯಾಗ ನಿನಗೆ ಯಾಕಾಗಿಲ್ಲ? ರಾತ್ರಿ ಎಲ್ಲಿದ್ದಿ?
ಇಲ್ಲೇ ಇರ್ತೇನೆ ರೀ ನಾನು.
ಎಲ್ಲಿದ್ದಿ?
ಇಲ್ಲಿ ಹಾಸ್ಟೆಲ್ನಾಗ ಇರ್ತೇನೆ ರೀ.
ಎಲ್ಲಿ ಮಲಗಿದ್ದಿ?
10 ಗಂಟೆ ತನಕ ಇಲ್ಲಿ ಇರ್ತೇನೆ ರೀ, 10, 10:30 ತನಕ ರೀ. Then ಇಲ್ಲಿ ಕ್ವಾರ್ಟರ್ದಾಗ ಇರ್ತೇನೆ ರೀ. ಹಂಗೇನ್ರ ಸಮಸ್ಯೆ ಆದ್ರೆ ಮತ್ತೆ ಇಲ್ಲೇ ಇರ್ತೇನೆ ರೀ. ರಾತ್ರಿ ಸೆಕ್ಯೂರಿಟಿ ಅವ್ರು ಒಳಗೆ ನೋಡ್ತಿರ್ತಾರೆ.
ಸರ್, ಬದ್ನಿಕಾಯಿ ಇದೆಲ್ಲ ಕೊಳ್ತಿನೂ ಎಲ್ಲ ಹಾಕಿದ್ದೀರಿ ಸರ್. ಇದೆಲ್ಲ ಬದ್ನಿಕಾಯಿ ಎಲ್ಲ ಕೊಳ್ತಿನೂ ಎಲ್ಲ ಇದು ಮಾಡಿದಾರೆ ಸರ್. ತರಕಾರಿ ಎಲ್ಲ ಕೊಳ್ತಿನೂ ಇತನು ಎಲ್ಲ ಹಾಕಿದ್ದೀರಿ ಸರ್. ಅದಕ್ಕೆ ಏನಂತ?
ಸೌದಾದ ಬಂದಿಲ್ರಿ. ಅದ್ರ ಒಳಗಿಂದ ವೇಸ್ಟೇಜ್ ಹೊಂಟದ್ದು ಅಷ್ಟೇ ಇರ್ತಲ್ಲ. ಅದು ಬಂದಿದ್ದಂತ ಸೌದಾದಿಂದ ಟೋಟಲಿ ಬರ್ತದೆ. ಗುರುವಾರ ಸೌದಾದಿಂದ ಬಂದಿರ್ತೈತ್ರಿ ಕಾಯಿಪಲ್ಲೆ.
ಮತ್ತೆ ನೋಡಂಗಿಲ್ಲ ಏನ್ರಿ ಏನಂತ?
ನೋಡ್ತಿರ್ಲಿ, ತಗೊಂಡ್ ಹಚ್ಚಿರ್ತಾರೆ. ಅದ್ರಾಗ ವೇಸ್ಟೇಜ್ ತೆಗೆದು ಹೊರಗೆ ಇಟ್ಟಿರ್ತಾರೆ.
ಅದೇನು ಕೇಳ್ತಾರೆ? ಎಷ್ಟು ಸೀರಿಯಸ್ ಅದಾವ?
72 ಅದಾವ.
ಸೀರಿಯಸ್?
ಸೀರಿಯಸ್ ಯಾವ ಇಲ್ಲ ರೀ. 72 ಅಡ್ಮಿಟ್ ಆಗ್ಯಾವ್ರಿ ಎಲ್ಲ ನಾರ್ಮಲ್.
ಎಲ್ಲಿ ಅಡ್ಮಿಟ್ ಆಗಿದೆ?
Government hospital, government hospital.
ಎಲ್ಲಿ?
Chikkodi.
Sir, ಮಾಡ್ರಿ.
ಇಲ್ಲಿ?
ಇಲ್ಲಿ ಅಲ್ಲೇ 72 ಅಲ್ಲಿ ಏನಿದ್ದವ್ರಲ್ಲ ಅಲ್ಲೇ ಇದ್ದಾವ್ರಿ.
ಗುರುವಾರ ನಿನ್ನೆ ನಿನ್ನೆ ಗುರುವಾರ ಇತ್ತು.
ಮೈನರ್ ಏನಾರ ಸಮಸ್ಯೆ ಅದ.
Sir, Chikkodi PSI?
Chikkodi PSI.
ನಿಮ್ಗೊಮ್ಮೆ ಹಿಂದೆ ಕೇಳಾಗಿ ನೀವು ವಿಸಿಟ್ ಮಾಡಿ.
ಹ್ಞೂ ಸರ್.
ಹಿಂದಕ್ಕೊಮ್ಮೆ ನಿಮ್ಗೆ ಇದೆ ತಿಂಗಳಿಗೊಮ್ಮೆ 15 ದಿವ್ಸಕ್ಕೊಮ್ಮೆ ವಿಸಿಟ್ ಮಾಡ್ರಿ.
ಮಾಡ್ರಿ ಸರ್.
ಮಾಡಬೇಕು.
ಹಾಂ ಸರ್.
ರಾತ್ರಿ ಬಂದಿಲ್ಲ ವಿಸಿಟ್ ಮಾಡಬೇಕು. ವಿಸಿಟ್
ಮಾಡ್ತೀವಿ.
ಯಾಕಂದ್ರೆ ಹುಡುಗರು ಸ್ಟ್ರೆಂತ್ ಭಾಳ ಐತಿ. ವಿಸಿಟ್ ಮಾಡೋದು ನಿಮ್ಗೆ ಹಿಂದಕ್ಕೊಮ್ಮೆ ಹೇಳಿ ಮೀಟಿಂಗ್ದಾಗ.
ಹೌದು, ಹಾಂ, ಹೇಳಿ ಸರ್.
ಹಾಸ್ಟೆಲ್ಗಳಿಗೆಲ್ಲ ವಿಸಿಟ್ ಮಾಡಿರಿ.
ಹೌದು.
ನೀವು ಅವ್ರ ಜೋಡಿ ಊಟ ಮಾಡ್ರಿ ಅಂತ ಹೇಳಿದ್ರಿ ಇಲ್ಲ? ಮತ್ತೆ ಯಾಕೆ ಮಾಡಂಗಿಲ್ಲ?
ಮಾಡಿ ಸರ್.
ಈಗ ಇವರು ಬರಾಕತ್ತಾರೆ. ಈಗ ಯಾರ ನಿಮ್ಮ ಹೆಲ್ತ್ ಮಿನಿಸ್ಟರ್ ಬರ್ತಾರೆ, ವಿಸಿಟ್ ಮಾಡ್ತಾರೆ. ಇವರು ನಮ್ಮ ಗುಂಡೂರಾವ್ ಇವತ್ತು ಬರ್ಬೋದು. ನಾನು ಈಗ ಮಾತಾಡಿದ್ದೆ ನಾನು ಈ ಸಂಬಂಧದಿಂದ.
ಸರ್.
ಇಲ್ಲಿ ಯಾರು ಯಾರ್ಯಾರು ಇದ್ದಾರೋ, ಯಾರ್ಯಾರಿಂದ ಹೆಸರು ಇರೋದು ಹೇಳಿದೆ. ನಾಳೆ ಮುಂಜಾನೆ ಬರ್ತಾರೆ ಸರ್. ಯಾರ್ಯಾರು ಯಾರ್ಯಾರಿಂದ ಎಲ್ಲ ಇಲ್ಲಿ ಯಾರಿದ್ರು, ಯಾರು ಬಂದಿದ್ರು ಅನ್ನೋದು.
ಡಾಕ್ಟರ್ ಇಲ್ಲ ADS.
नहीं, बच्चे 20-25 बच्चे हैं। अभी 20-25 बच्चे हैं।